ಬಂದಿದೆ, ಸಾರ್ವಜನಿಕರಿಗೆ ತೊಂದರೆ ಆಗ್ತದೆ.
belagavi ನಗರದಲ್ಲಿ ಬಸ್ ಡ್ರೈವರ್ಸ್ ಸುರಕ್ಷತೆ ದೃಷ್ಟಿಯಿಂದ ಸೂಕ್ತ ಬಂದೋಬಸ್ತ್ ಮಾಡಲಾಗಿದೆ. ಬೆಳಿಗ್ಗೆ 5:30ರಿಂದ ನಮ್ಮ ಸಿಬ್ಬಂದಿಗಳು ಡೆಪೋ ಆಗಲಿ, ಬಸ್ ಸ್ಟಾಪ್ ಆಗಲಿ ಎಲ್ಲ ಸ್ಪಾಟಲ್ಲಿ ನಿಂತಿದ್ದಾರೆ.
ಅವ ಅಡ್ಡ ಬರ್ತಾನೆ.
ಅವರು ಸೂಕ್ತ ರಕ್ಷಣೆ ನೀಡ್ತಾ ಇದ್ದಾರೆ.
ನಿಮ್ಗೆ
ಇಲ್ಲಿ DC ಅವರು, KSRTC DC ಏನು ಮಾಹಿತಿ ನೀಡಿದ್ದಾರೆ ಅದರ ಪ್ರಕಾರ 30%
ಹಾಂ.
ಸರ್, ಲೋಗೋ ಫುಡ್.
ಬಸ್ಸಸ್, ಫುಲ್ ಕೆಪಾಸಿಟಿದು 30% ಬಸ್ಸಸ್ಸಿಗೆ ಓಡಾಡ್ತಾ ಇದೆ. ಬಾಕಿ ಎಲ್ಲ ಸೂಕ್ತ ರಕ್ಷಣೆ ನಾವು ನೀಡ್ತಾ ಇದ್ದೇವೆ.
ಸರ್, ಈ ಚಾಲಕರಿಗೆ ಏನಾದರೂ ಬೆದರಿಕೆ ಇದೆಯಾ, ಕರ್ತವ್ಯಕ್ಕೆ ಹಾಜರಾಗಬೇಡ್ರಿ ಅಂತ?
ಆ ಥರ ನಮ್ಮ ಗಮನಕ್ಕೆ ಏನು ಬಂದಿಲ್ಲ, ಬಂದರೆ ನಾವು ಕ್ರಮ ತಗೋತೀವಿ.
ಸರ್, ಈಗ ಬೆಂಗಳೂರಿಂದ ಎಲ್ಲ ಸಿಬ್ಬಂದಿಗಳು ಬಂದಿದ್ದಾರೆ ಸರ್. ಈಗ ಅವ್ರು ಹೋಗೋದನ್ನೇ ದೊಡ್ಡ ಕಷ್ಟ ಆಗಿದೆ.
ಹೌದು, ಇದು ಸಿಟಿ ಲಿಮಿಟ್ನಲ್ಲಿ ಏನೇನು ಅವರಿಗೆ ಸೂಕ್ತ ರಕ್ಷಣೆ ಕೊಡಬೇಕು ಅದು ನಾವು ನೀಡ್ತೇವೆ.
ಸರ್, RTO ಜೊತೆ ಏನೋ ಮಾತಾಡಿದಾರೆ ಅಂದ್ರೆ ಪರ್ಯಾಯ ವ್ಯವಸ್ಥೆಗೆ ಏನಾದರೂ ಖಾಸಗಿ ಬಸ್ಸು?
ಹೌದು, DC ಸಾಹೇಬರು ಒಂದು ನಿನ್ನೆ ಮೀಟಿಂಗ್ ಮಾಡಿಸಿದರು ಎಲ್ಲರದು. ಇದು ಆಟೋ ಚಾಲಕರು, ಈ ಮ್ಯಾಕ್ಸಿ ಕ್ಯಾಬ್ ಮತ್ತು ಪ್ರೈವೇಟ್ ಬಸ್ಸಸ್ ಈ ಎಲ್ಲರಿಗೆ ನಾವು ಆಹ್ವಾನ ಮಾಡಿದ್ದೀವಿ ಕಿ ಫೇರ್ ಜಾಸ್ತಿ ಮಾಡಬಾರ್ದು.
ಸರ್, ಸ್ವಲ್ಪ
ಆ ಥರ ನಮ್ಮ ಗಮನಕ್ಕೆ ಬಂದರೆ ನಾವು ಕ್ರಮ ತಗೋತೀವಿ. ಮತ್ತು ಅಲ್ಲಿ ನುಗ್ನುಗ್ಲು ಆಗಬಾರ್ದು, ಆ ದೃಷ್ಟಿಯಿಂದ ಬಸ್ ಸ್ಟ್ಯಾಂಡ್ಸ್ ಅಂತ ಸ್ಟಾಪ್ಸ್ಗಳಲ್ಲಿ ಕೂಡ ನಾವು ಟ್ರಾಫಿಕ್ ಸಿಬ್ಬಂದಿಗಳಿಗೆ ಹಾಕಿದ್ದೀವಿ. Thank you.
ಕೇಳತ್ರಿ ಕೇಳತ್ರಿ ಬಸ್ ಕೇಳತ್ರಿ.
ಹೆಲ್ಪ್ ಮಾಡಕ್ ಬಂದೇನ ಅಂಗಡಿಯಿಂದ ಏನು ಕೆಲಸ ಬರಂಗಿಲ್ಲ.